Hello, welcome back to my new vlog. Yes guys, ತುಂಬ ಜನ ಕೇಳ್ತಾ ಇದ್ರಲ್ಲ ಗೊಂಬೆ ಫೋಟೋ ಶೂಟ್ ಮಾಡಿದ್ರ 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 ಅಂತ. ಸೊ ಫೈನಲಿ ಇವತ್ತು ಗೊಂಬೆದು ಫೋಟೋಶೂಟ್ನ ಮಾಡ್ತಾ ಇದ್ದೀವಿ. ಸೊ ಸಂಜೆ ಮಾಡ್ತೀವಿ. ಕೇಕೆಲ್ಲ ನೆನ್ನೆನೇ ಆರ್ಡರ್ ಕೊಟ್ಟಿದ್ವಿ. ನಿನ್ನೆ ಪಾರ್ಸಲ್ ಇಸ್ಕೊಂಬರುವಾಗ ಆನ್ the ವೇನೇ ನಾವು ಮುಂಚೆನೇ ತೊಗೊಂಡು ಇಟ್ಕೊಂಡು ಆಮೇಲೆ ಎಲ್ಲ ಪಾರ್ಸಲೆಲ್ಲ ಇಸ್ಕೊಂಡು ಬರೋಷ್ಟರಲ್ಲೇ ಹನ್ನೆರಡು ನಲ್ವತ್ತಾಗೋಗಿತ್ತು. ಸೊ ಯಾವ ರೀತಿ ಕೇಕ್ ಮಾಡಿಸಿದ್ದೀವಿ ಅಂತ ತೋರಿಸ್ತೀವಿ. ಆ್ಯಂಡ್ ಇವತ್ತೇನು ಥೀಮ್ ಅಂತ ಹೇಳಿದ್ರೆ ಡ್ರೈ ಫ್ರೂಟ್ಸ್ ಥೀಮಲ್ಲಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಮಂತು ಅಂದರೆ ಸಿಕ್ಸ್ ಮಂತ್ಸ್ಗೆ ನಾವು ಹಾಫ್ ಇಯರ್ ಬರ್ಡೇ ಅಂದ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಮಾಡೋಣ, ಗ್ರ್ಯಾಂಡಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಅಂತೂ ಇಂತೂ ಇಂತೂ ಅಂತೂ ಪ್ರಮೋದ್ ಅವ್ರ birthday two days to go, ಇನ್ನೂ ಶಾಪಿಂಗ್ ಮಾಡಿಲ್ಲ. ಸೊ ಇವತ್ತೊಂದು ಸ್ವಲ್ಪ ಇದೆಲ್ಲ ಇದೆಯಲ್ಲ, ಈ ಪಾರ್ಸಲೆಲ್ಲ ನಾನು ಅನ್ಬಾಕ್ಸ್ ಮಾಡಿ ಜೋಡಿಸಿ ಇವತ್ತೊಂದಷ್ಟು ಆರ್ಡರೆಲ್ಲ ತೊಗೊಂಡು ಮುಗಿಸಿ ನಾಳೆ ಸ್ವಲ್ಪ ಒಂದು ನೈಟ್ ಒಂದು ಸಿಕ್ಸ್ ಓ ಕ್ಲಾಕ್ ಮೇಲೆ ಶಾಪಿಂಗ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗತ್ತೆ ಅಂತೇಳಿ. ಇವತ್ತು ಗೊಂಬೆದು ಫೈವ್ ಮಂತ್ಸ್ ಫೋಟೋಶೂಟ್ ಯಾವ ರೀತಿ ಆಗುತ್ತೆ ಏನು ಅಂದ್ಬಿಟ್ಟು ಈ ವ್ಲಾಗಲ್ಲಿ ಇರುತ್ತೆ. ಸೊ ಇವಾಗ ಹೋಗಿ ಮೇಲ್ಗಡೆ ಅನ್ಬಾಕ್ಸ್ ಮಾಡಿ ಅದೆಲ್ಲ ವೀಡಿಯೋ ಮಾಡಿ ಬರೋಣ. ಇನ್ನೊಂದು ವಾಷಿಂಗ್ ಮಿಷಿನ್ದು ಮತ್ತು ಪ್ರಿಂಟರ್ದು ಎರಡೂ ಎರಡು ಇದು ರೆಡಿ ಮಾಡ್ಕೊಡೋಕೆ ಬಂದಿದ್ದರು. Because ಏನಂತ ಹೇಳಿದ್ರೆ ಪ್ರಿಂಟರ್ ಏನೋ ಒಂದು ಕಲರ್ ಏನೋ ವರ್ಕ್ ಆಗ್ತಿಲ್ವಂತೆ. ಸೊ ಅದಕ್ಕೆ ಅವರೇನೆ ಅದೆಲ್ಲ ನೀಟಾಗಿ ರ್ಯಾಪ್ ಮಾಡಿ ಸೊ ಅದನ್ನು ಮತ್ತೆ ಎಚ್ ಪಿ ಇದಕ್ಕೇನೋ ಕಂಪ್ಲೇಂಟ್ ರೇಸ್ ಮಾಡಿ ಕಳಿಸಿದ್ದಾರೆ. ನಮ್ಮ ಹತ್ರನೇ ಇದೆ ಪ್ರಿಂಟರು, ಬಟ್ ಅದು ಏನೋ ಮೇಲ್ ಬಂದಾದಮೇಲೆ ನಮಗೆ ಎಕ್ಸ್ಚೇಂಜು ಕೊಡ್ತಾರಂತೆ. ಅದಾದಮೇಲೆ ಮತ್ತೆ ಅವರು ಬಂದು ನೋಡಿ ಎಲ್ಲ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನೊಂದು ವಾಷಿಂಗ್ ಮಿಷಿನ್ದು ಕೆಲಸ ಆಗಲಿಲ್ಲ. Because ಅವರು ಒಂದು ಕಡೆ ಅದನ್ನು ಇಟ್ಟ ಮೇಲೆ ಮೂವ್ ಮಾಡೋಂಗಿಲ್ಲ. ಫ್ರಂಟ್ ಲೋಡು ಆಮೇಲೆ ಮೋಟರೆಲ್ಲ ಹೋದರೆ ಅದು ನಾವು ಜವಾಬ್ದಾರಿ ಅಲ್ಲ, ನಾವೇ ಅದಕ್ಕೆ ವ್ಯಾರಂಟಿ ಕೊಡಲ್ಲ, ನೀವು ಮೂವ್ ಮಾಡಬಾರ್ದು ಅಂತ ಹೇಳಿದ್ರು. ಸೊ ನಾವೇನು ಅಂದ್ಕೊಂಡ್ವಿ ಅಂದರೆ ವಾಶ್ ಮಾಡುವಾಗ ಹೊರಗಡೆ ಇಟ್ಕೊಳ್ಳೋಣ, ಮೇಲ್ಗಡೆನೇ ವಾಷಿಂಗ್ ಮಿಷಿನ್ ಪಾಯಿಂಟ್ ಇರೋದು, ಹೊರಗಡೆ ಇಟ್ಕೊಳ್ಳೋಣ, ಆಮೇಲೆ ಒಳಗಡೆ ತಂದು ಇಟ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಸೊ ಆ ರೀತಿ ಮಾಡೋಂಗಿಲ್ವಂತೆ. ಅದಕ್ಕೆ ಅವರು ವಾಷಿಂಗ್ ಮಿಷಿನೇ ಓಪನ್ ಮಾಡಲಿಲ್ಲ, ಅವರು ಓಪನೇ ಮಾಡಿಲ್ಲ, ಓಪನ್ನೇ ಮಾಡಲಿಲ್ವಂತೆ. ಸೊ ಅದಕ್ಕೆ ನಾವು ಇವಾಗ ಏನು ಅಂದ್ಕೊಂಡಿದ್ವಿ ಅಂದರೆ ಹಿಂದೆ ಇಲ್ಲೇ ಕೆಳಗಡೆ ಇಳಿಸ್ಬಿಟ್ಟು ಅದನ್ನು ಹಿಂದ್ಗಡೆ ಪಾಯಿಂಟ್ ಇದೆಯಲ್ಲ ಆ ಪಾ ಅಲ್ಲಿ ಪಾಯಿಂಟ್ಗೆ ನೀಟಾಗಿ ನಲ್ಲಿ ಎಲ್ಲ ಹಾಕಿಸಿ ಮಾಡೋಣ, ಆಮೇಲೆ ಅದನ್ನು ಕೆಳಗಡೆ ತರಿಸಿಸಿ ಪಾಯಿಂಟ್ಗೆ ಹಾಕ್ಸ್ಬಿಟ್ಟು ಆಮೇಲೆ ಇನ್ಫಾರ್ಮ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ರೀ ಅವ್ರಿಗೆ ಫೋನ್ ಮಾಡಬೇಕಂತ, ಅವ್ರಿಗೆ ಫೋನ್ ಮಾಡಬೇಕಂತ
ಏನ?
ಹಾಂ, ಇದು ಹ್ಞೂ ಅಂತ ಹೇಳಿದ್ರಂತೆ.
ಹಾಂ, ಅವರೇ ಬರ್ತಾರೆ ಅವಾಗ.
ಸೊ ಇಷ್ಟ ಆಯ್ತು ಇವತ್ತು ಬೆಳಗ್ಗೆಯಿಂದ ಕತೆ. ನಾನೇನು ಗೊಂಬೆಗೆಲ್ಲ ಸ್ನಾನ ಮಾಡಿಸಿ, ಅವರು ಮೇಲ್ಗಡೆ ಹೋಗೋದೆಲ್ಲ ಮಾಡೋಷ್ಟರಲ್ಲಿ ನಾನು ಗೊಂಬೆಗೆ ಸ್ನಾನ ಮಾಡಿಸಿ, ಅವಳಿಗೂ ಫೀಡ್ ಮಾಡಿಸಿ, ಅವಳಿಗೆ ಬೆಚ್ಚಿಗೆ ಮಲಗಿಸಿದ್ದೀನಿ ತೊಟ್ಲಲ್ಲಿ. ಅವಳು ಮಲ್ಕೊಂಡು ಆಲ್ಮೋಸ್ಟು ಟೂ ಅವರ್ಸ್ ಆಯಿತು, ಇನ್ನೂ ಎದ್ದಿಲ್ಲ. ಅವಳು ಎದ್ದೇಳೋಷ್ಟರಲ್ಲಿ ಇದೆಲ್ಲ ಪಾರ್ಸಲೆಲ್ಲ ಮೇಲಿಟ್ಟು, ಸೊ ಮೇಲೆ ಮೇಲ್ಗಡೆ ಒಂದು ಸ್ವಲ್ಪ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಬಂದ್ಬಿಡ್ತೀನಿ. ಇವಾಗ ಕೇಕ್ ತೋರಿಸ್ತೀನಿ ಹೆಂಗೆ ಮಾಡಿಸಿದ್ದಾರೆ ಅಂತ. ಎಸ್ ನೋಡಿ, ಅವರು ಹ್ಯಾಪಿ ಬರ್ಡೇ ಅಂತ ಹಾಕ್ಬಿಟ್ಟಿದ್ದಾರೆ.
ಇಲ್ಲ, ನಾನು ಡಿಸೈನ್ ಕಳಿಸಿದ್ದೆ, ಹಾಗೆ ಹಾಕ್ಬಿಟ್ಟಿದ್ದಾರೆ ಅವರು.
ಹೌದಾ?
ಹ್ಞೂ, ಹಿಂಗಿದೆ.
ಸೊ ಈ ರೀತಿ ಇದೆ. ಹಾಯ್ ಚಿನಿ.
ಹ್ಞೂ.
ಹಾಯ್.
ಹಲೋ.
ಹಾಯ್ ಅಪ್ಪು. ಕೊಳಕ ಅಪ್ಪು ಅವನು ಡ್ರೆಸ್ಸು ಚೇಂಜ್ ಮಾಡಿಲ್ಲ, ಏನು ಮಾಡಿಲ್ಲ ಅವನು, ಕೊಳಕ ಅಪ್ಪು.
ಅವ್ನಿಗೆ ಯಾಕೋ ಶೀತ ಆಗ್ಬಿಟ್ಟಿದೆ, ಅದಕ್ಕೆ ನಾನು ಸ್ನಾನ ಮಾಡಿಸ್ತಿಲ್ಲ.
ಅವನಿಗೆ ಸ್ವಲ್ಪ ಶೀತ ಆಗ್ಬಿಟ್ಟಿದೆ, ಅದಕ್ಕೆ ಫ್ರೆಶ್ ಅಪ್ ಮಾಡಿಸಿಲ್ಲ ಅವನಿಗೆ. ಜಸ್ಟು ಫೇಸ್ ವಾಶ್ ಮಾಡಿಸಿದ್ವಿ, ಡ್ರೆಸ್ ಅವ್ರು ಚೇಂಜ್ ಮಾಡಬೇಕಿತ್ತು. ನಾನು ಮೇಲೂ ಕ್ಲೀನ್ ಮಾಡ್ಬಿಟ್ಟು ಬರಲಾ?
ಹ್ಞೂ
ಸೊ ಫೈನಲಿ ಅನ್ಬಾಕ್ಸ್ ಮಾಡಾಯಿತು. ಆ್ಯಕ್ಚುಲಿ ಲಾಸ್ಟು ಟೂ ಡೇಸ್ ಬಂದಿರೋದು, ಇನ್ನೂ ಸ್ಟಾಕ್ಸ್ ಇದೆ ಫುಲ್ಲು. ಅದನ್ನೇ ಇನ್ನೂ ವಿಡಿಯೋ ಹಾಕಿಲ್ಲ ನಾನು. ಸೊ ಮತ್ತೆ ಹಾಕ್ಸಿದ್ದೀನಿ, ಸಾಕಾಗ್ತಾಯಿಲ್ಲ. ಅಂದರೆ ಬೇಗ ಬೇಗ ಸೇಲ್ ಆಗುತ್ತಲ್ಲ, ಹಾಕಿಸ್ಲೇಬೇಕು, ಏನು ಮಾಡೋಕ್ಕಾಗಲ್ಲ. ಫುಲ್ ಸುಸ್ತಾಗೋದೆ ನೋಡಿ ಗೈಸ್, ಇಷ್ಟೆಲ್ಲ ನ್ಯೂ ಸ್ಟಾಕ್. ಅದಕ್ಕೆ ಇದು ಬರುತ್ತೆ ಅಂತಲೇ ನಾನು ಫುಲ್ ನಾನು ಕೌಂಟ್ರು ರೆಡಿ ಮಾಡ್ಕೊಂಬಿಟ್ಟೆ, ನೀಟಾಗಿ ಜೋಡಿಸ್ಕೊಂಬಿಟ್ಟೆ. ಬಟ್ ಇದು ಅಲ್ಲಿಗೆ ಇಡ್ಸಲ್ಲ, ಇನ್ನೊಂದು ರ್ಯಾಕ್ ಮಾಡಿಸ್ಕೊಡ್ರಿ ಆ ಕಡೆ.
ಹ್ಞೂ
ಸರಿ, ಎಲ್ಲ ಜೋಡಿಸಿ ಬಿಲ್ಲಿಂಗ್ ಮಾಡಿ. ನಾನು ಯೂಟ್ಯೂಬಲ್ಲಿ ಇನ್ನೂ ವಾಟ್ಸಪ್ಪಲ್ಲಿ ರಿಪ್ಲೈ ಮಾಡಿಲ್ಲ, ಯೂಟ್ಯೂಬ್ ವಿಡಿಯೋ ಹಾಕಬೇಕು.
ತುಂಬ ಸ್ಯಾರೀಸು ರೀಸ್ಟಾಕ್ ಆಗಿದೆ, ಕೇಳ್ತಿದ್ದಷ್ಟು ತುಂಬ ಸ್ಯಾರೀಸು ರೀಸ್ಟಾಕ್ ಆಗಿದೆ.
ಹೌದು, ಏನು ರಾಯಲ್ ಬ್ಲೂ ಎಷ್ಟು ತರ್ಸಿ ಗೈಸ್, ಒಂದೂ ಉಳಿಯಲ್ಲ, ಎಲ್ಲ ಖಾಲಿ. ಅದಕ್ಕೆ ಜಾಸ್ತಿ ಹಾಕ್ಸ್ಬಿಟ್ಟಿದ್ದೀನಿ ಈ ಸಲ ರಾಯಲ್ ಬ್ಲೂನ. I think fifty pieces ಬಂದಿದೆ. ಮಂಡೇ ಇನ್ನೊಂದು ಹಂಡ್ರೆಡ್ ಪೀಸಸ್ ಬರುತ್ತೆ.
ಅದು ಮತ್ತು ಕಾಫಿ ಬ್ರೌನ್.
ಗೈಸ್ ಇದೇನು ಗೊತ್ತಾಯ್ತು ನನ್ನ ಸೀರೆ ಇದು ಹೇಳಿದ್ದೆ ಅವರು, ಇದು ಪ್ಲೀಸ್ ಒಂದು ನಾಲ್ಕು ಪೀಸ್ ನೀವು ಹಾಕ್ಲೇಬೇಕು, ಏನು ಮಾಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ನನಗೆ ಇಷ್ಟ ಆಗೈತೆ, ನಾನು ವೇರ್ ಮಾಡಲೇಬೇಕು ಅಂದೆ. ಸರಿ ಆಯಿತು ಅಂದ್ಬಿಟ್ಟು ಸಿಕ್ಸ್ ಪೀಸಸ್ ಹಾಕಿದ್ದಾರೆ. ಒಂದೊಂದು ನಂದು ಫಿಕ್ಸ್. ಸೂಪರ್ ಆಗಿದೆ ಕ್ಲಾತ್ ನೋಡ್ರಿ ಗೈಸ್. ನೋಡಿ ನೋಡಿ, ಇವಳು ನಾಟಕ ಆಡ್ತಾಳೆ, ನಾಟಕ ಆಡ್ತಾಳೆ ನೋಡಿ.
ಏಯ್ ಏನೇ ಹಾಂ ಗಮ್ಮೆ ಮಮ್ಮು ತಿನ್ನೋದು ಹೆಂಗೆ ತೋತು, ಮಮ್ಮು ತಿನ್ನು ತೋತು ತೋತು ಬೇಗ
ಏಯ್, ಹೆಂಗೆ ತಿನ್ನೋದು
ತೋತು ಬೇಗ. ಅವಳು ಕ್ಯಾಮ್ರಾ ನೋಡ್ತಾವಳೆ. ಮಮ್ಮು ತಿನ್ನೋದು ತೋತು ಹೆಂಗೆ ನೀನು ಮಮ್ಮು ತಿನ್ನೋದು?
ಅನ್ನು.
ಗೈಸ್ ನಾವೇನಾದ್ರು ತಿಂತಾದ್ರೆ ಅಮ್ಮ ಅಂತಾಳೆ. ಇದು ಇವಳು ಕಟ್ ಮಾಡಿಸ್ಕೊಂಡಾಯ್ತು ಕೈಯಲ್ಲೆಲ್ಲ ಉಗ್ರನ್ನ. ಇವಾಗ ಅವನು ಸೇವೆ ಮಾಡಿಸ್ಕೊತಾರೆ ಮಕ್ಳುಗಳು ಚೆನ್ನಾಗಿ. ನಮಗೆ ಮಾತ್ರ ಯಾರು ಮಾಡೋರಿಲ್ಲ ಗೈಸ್. ಅಟ್ಲೀಸ್ಟ್ ನಾವಾರು ಮಾಡೋಣ ನಮ್ಮ ಮಕ್ಳಿಗೆ ಅಂತ ಅಲ್ವ ರೀ?
ಹ್ಞೂ, ಅವ್ರೆಂತ ಒಬ್ರು ಕಟ್ ಮಾಡೋದು,
ಅದೇ
ಶೂ ತೊಳ್ಕೊಡೋದು, ಬಟ್ಟೆ ಒಕ್ಕೊಡೋದು ಎಲ್ಲ ಅವರೇ.
ಎಲ್ಲ ಅವರೇ ಮಾಡೋದು, ನಾವೇನು ಇಲ್ಲ ರೀ,
ನಮ್ಮ ಪಾಡು ನಾವು ಬೆಳಗಿನ ಸಂಜೆ ಗಂಟ ಮಲಗಿರೋದಷ್ಟೇ.
ಅಷ್ಟೇ ಫೋನ್ ಹಿಡ್ಕೊಂಡು ಮನ್ಗಿರೋದು. ಏಯ್ ಮಮ್ಮ ಮಮ್ಮ ತಿನ್ನೋದು ತೋತೈ. ಗೈಸ್ ಅವಳು ತಿನ್ನೋಕ್ಕೆ ಇಷ್ಟಪಡ್ತಾವಳೆ. ಅಟ್ಲೀಸ್ಟ್ ರಾಗಿ ಏನಾರು ಆರ್ಡ್ರ್ ಮಾಡೋಣ ಅಂದ್ಬಿಟ್ಟು ಆರ್ಡ್ರ್ ಮಾಡ್ತಾ ಇದ್ದೀನಿ ರಾಗಿ ಸರಿನ.
ಗೊಂಬೆ ಫೋಟೋಶೂಟ್ಗೆ ರೆಡಿ ಆಗ್ತಾ ಇದೆ ನೋಡಿ.
ರೆಡಿ ಮಾಡ್ತಾ ಇದ್ದೀವಿ. ಅಪ್ಪು ಕೊಡೋದು ಗೋಡಂಬಿ.
ಫೈ ಅಂತೂ ಸೂಪರಾಗಿ ಬಂದಿದೆ,
ಹೌದಾ?
Really nice.
Video ಚೆನ್ನಾಗಿ ಕಾಣ್ತಿದ್ಯಾ?
ಹ್ಞೂ, ಸೂಪರಾಗಿ ಕಾಣ್ತಿದೆ.
ಗೈಸ್ ನೋಡಿ ನನ್ನ ಮಗಳ ಫೋಟೋಶೂಟ್. ಬೋಡಿ ಅಲ್ಲಿ ಹೆಂಗೆ ನೋಡ್ತಾ ಇದೀವಿ,
ವೀಡಿಯೋನೇ ನೋಡ್ತಿದೆ ಇಲ್ಲ ನಮಗೆ
ಅಲ್ಲಿ ಹೆಂಗೆ ನೋಡ್ತದೆ.
ನೋಡಿ ಹೆಂಗೆ ನೋಡ್ತಾಳೆ ವೀಡಿಯೋಗೆ.
ಬಡ ಬಡ I want dry fruits. Guys ಅವಳು ತಿನ್ನೋಕೆ ಯಾಕೋ ಇಷ್ಟಪಡ್ತಾ ಇದ್ದಾಳೆ. ಹೇಳಿದ್ನಲ್ಲ ಅವಾಗಲೇ ರಾಗಿ ಸರಿ ಆರ್ಡ್ರ್ ಮಾಡಿದ್ದೀನಿ, ಬರುತ್ತೆ ನನ್ನ ಮಗ್ಳಿಗೆ ಹಾಕ್ತೀನಿ. ಐದು ತುಂಬ ಆರು ತಿಂಗಳಿಗೆ ಹಾಕ್ಬೋದು ಅಂತ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು ತುಂಬ ಜನ. ಆ್ಯಂಡ್ ಪಾಪ ಅವಳಿಗೂ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ರಾಗಿ ಸರಿ ಅಂತಾಳೆ.
ನಾವು ತಿಂತಿರ್ಬೇಕಾ ಅಂತಾಳೆ. ಏನು ಬೇಕಮ್ಮ, ಏನು ಬೇಕು ಮಾಡು.
ಸೆರೆಲಾಕೆಲ್ಲ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಮ್ಮು ತಿನ್ನೋದು ಹೆಂಗೆ ಮಗಳು?
ಹೆಂಗೆ ತಿನ್ನೋದು ಮಮ್ಮು?
ಮಮ್ಮು ತಿಂದಂಗೆ ಹೆಂಗೆ ನಾವು ಮಮ್ಮು ತಿನ್ನೋದು ತೋತ್ಬಿಡು ಹಂಗ?
ಹ್ಞೂ, ಹೆಂಗೆ ಮಾಡು ಮಾಡು. ಹಂಗೆ ತಿಂತಾರೆ.
ಅಯ್ಯೋ ನೋಡಿ ಗೈಸ್ ಹೆಂಗೆ ಹೇಳ್ತಾಳೆ ಹಂಗೆ. ಮಮ್ಮು ತಿನ್ನೋದು ಹೆಂಗೆ ಮಗಳು? ಏನೋ ತಲೆ ತೋತ್ಬಿಡು ಮಮ್ಮು ಮಮ್ಮು ತಿನ್ನೋದು ಮಮ್ಮು ತಿನ್ನೋದು ತೋತ್ಬಿಡು. ಜೋರಾಗೆ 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 ಮಾಡು.
ಮಾಡ್ಬಿಡು.
ಅದಕ್ಕಿಂತ ಅವಳು ಬಾಯಲ್ಲೇ ತೋರಿಸ್ತಾಳೆ. ಅಲ್ಲಿ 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 ಎಷ್ಟು ಬುದ್ಧಿ ಗೊತ್ತಾ?
ಹಂಗೆ ತಿನ್ನೋದಂತೆ ನಾವು ಹಂಗೆ ತಿನ್ಬಿಡ್ತೀವಿ ಅಂತ ತಟ್ಟೆನೇ ಕಿತ್ಕೊಳಕ್ ಬರ್ತಾಳೆ ನಮ್ಮ ಹತ್ರ
ಅಯ್ಯೋ ಬೀಳ್ಸೇ ಬಿಟ್ಟಿದ್ಲಿ ಎಷ್ಟೋ ಸಲ ಊಟನ ಅವಳು.
ಕಳ್ಳಿ.
So yes guys already ready ಮಾಡಿದ್ದೀವಿ ಗೊಂಬೆ ಫೋಟೋ ಶೂಟ್ಗೆ. ಯಾಕ್ರೆ ಅಳಿಸ್ತಾ ಇದ್ದೀರಾ? ಆ್ಯಂಡ್ ಇಷ್ಟೊತ್ತು ಗಂಟ ಒಂದಷ್ಟು ತಲೆನೋವುಗಳು ನಡೀತು.
ನನಗೆ ಯಾರೋ ಕಮೆಂಟ್ ಮಾಡಿದ್ರು ಆ್ಯಕ್ಚುಲಿ, ಈ ಥರ ಯಾರೋ ಒಬ್ಬರು ಯೂಟ್ಯೂಬಲ್ಲಿ ನಿಮ್ಮ ಸ್ಯಾರಿ ಬಗ್ಗೆ ರಿವ್ಯೂನ ಹಾಕಿದ್ದಾಳೆ ನೋಡಿ ಅಂದ್ಬಿಟ್ಟು. ಸೊ ಓಕೆ, ನಾನು ಯಾಕೆ ಪ್ರಮೋಟ್ ಆಗಬೇಕು ಅಂದ್ಬಿಟ್ಟು ಆ ಕಮೆಂಟ್ನ ಡಿಲೀಟ್ ಮಾಡಿದೆ. ಡಿಲೀಟ್ ಮಾಡಿಬಿಟ್ಟು ಹೋಗಿ ವೀಡಿಯೋ ನೋಡ್ತೀನಿ, ಇಲ್ಲದೇ ಇರೋ ಸಲ್ಲದೇ ಇರೋದೆಲ್ಲ ಮಾತಾಡಿದ್ದಾಳೆ ಆಕೆ. ಒಂದು ಗೈಸ್, ಆ ಸ್ಯಾರಿನ ನಾನು ಫಿಫ್ಟಿ ಸ್ಯಾರೀಸ್ನ ಸೇಲ್ ಮಾಡಿದ್ದೀನಿ, ಫಿಫ್ಟಿ ಅಬೋವ್ ಸ್ಯಾರಿನ ಸೇಲ್ ಮಾಡಿದ್ದೀನಿ. ಆ್ಯಂಡ್ ಮನೆಗೂ ಬಂದು ಕೂಡ ತೊಗೊಂಡು ಹೋಗಿದ್ದಾರೆ. ಸೊ ಆಕೆ ಇಲ್ಲದೇ ಇರೋ ಸಲ್ಲದೇ ಇರೋದೆಲ್ಲ ಮಾತಾಡಿದ್ದಾಳೆ. ಸೊ ನಾವೇನನ್ನ ಏನು ಅಂದ್ಕೊಂಡ್ವಿ ಅಂದರೆ, ಸೊ ಆಗ ನಾನು ಕಮೆಂಟ್ ಮಾಡಿದೆ ಫಸ್ಟು, ಇಲ್ದಾರ ಸುಳ್ಳೆಲ್ಲ ಪ್ರಚಾರ ಮಾಡಬೇಡ, ಕಷ್ಟಪಟ್ಟು ದುಡ್ಡು ತಿನ್ನು, ಆಮೇಲೆ ನಿನಗೆ ಗೊತ್ತಾಗತ್ತೆ, ಸುಮ್ಮನೆ ವೀಡಿಯೋ ಮಾಡಿಬಿಟ್ರೆ ಗೊತ್ತಾಗಲ್ಲ ಹಂಗೆ ಹಿಂಗೆ. ಸರಿ, ನೀನು ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ ಕೊಡ್ತೀನಿ, ಬಂದು ಅನುಭವಿಸು ಅಂತ. ನಾನೇನು ತಪ್ಪು ಮಾಡಿದ್ದೀನಿ ಬಂದು ಹೇಳೋಕ್ಕೆ. ಗೈಸ್, ನೇಮ್ನ ಮೆನ್ಷನ್ ಮಾಡೋಂಗಿಲ್ಲ guys without my permission. YouTuber Bhoomika Pramod ಅಂತ ಯಾರೇ ವೀಡಿಯೋ ಮಾಡಾಕಿದ್ರು ಸೊ ನಾನು ಕಂಪ್ಲೇಂಟ್ನ ರೈಸ್ ಮಾಡ್ಬೋದು, ಅವ್ರು ಬಂದು ದಂಡನೂ ಕಟ್ಟಬೇಕಾಗತ್ತೆ. ಸೊ ನಾವೇನು ಅಂದ್ಕೊಂಡ್ವಿ, ಲಾಯರ್ನೆಲ್ಲ ವಿಚಾರಿಸಿದ್ವಿ, ಏನೇನೆಲ್ಲ ತಿಳ್ಕೊಂಡ್ವಿ. ಸೊ ಹೋಗೋಣ ನಾಳೆ ಕಂಪ್ಲೇಂಟ್ ಕೊಟ್ಬಿಟ್ಟು ಬರೋಣ ಅಂತಲೇ ಫುಲ್ ಡಿಸೈಡ್ ಆದ್ವಿ ನಾನು ಪ್ರಮೋದ್ ಅವರಲ್ವ ರೀ.
ಹ್ಞೂ.
ಆ್ಯಕ್ಚುಲಿ ಬಂದು ಸ್ಟೇಷನಲ್ಲಿ ನಿಂತ್ಕೋಬೇಕಿತ್ತು, ಆ ಕೆಲಸ ಮಾಡ್ತಾಯಿದ್ವಿ ನಾವು. ಸೊ ಆಮೇಲೆ ಕೇಳಿದ್ಕೆ ಲೆಂತ್ ಇಲ್ಲ ನನಗೆ ಅಂದರು. ಲೆಂತು ಗೈಸ್, ಅವ್ರು ಹತ್ತಡಿ ಇದೆ, ಹತ್ತಡಿ ಉದ್ದ ನಾನು ಸೀರೆ ಮಾಡ್ಸೋಕ್ಕಾಗತ್ತಾ? ನಂದೇನು ಸ್ಟ್ಯಾಂಡರ್ಡ್, ನನ್ನ ಹೈಟ್ ಇದೆ, ನನಗಿಂತ ಹೈಟ್ ಇರೋಕ್ಕೆ ಸಾಧ್ಯ ಇಲ್ಲ ಬಿಡಿ. ನಾನು ಸಿಕ್ಕಾಪಟ್ಟೆ ಹೈಟ್ ಇದ್ದೀನಿ. ಎಷ್ಟು ಹೈಟ್ ಇದ್ದೀನಿ ಪಮ್ಮಿ? ಪಮ್ಮಿ ಕುಳ್ಳಿ ಅಂತ ಹೇಳ್ಬೋದು, ನಾನು ಸಿಕ್ಕಾಪಟ್ಟೆ ಹೈಟ್ ಇದ್ದೀನಿ. ಡೈರೆಕ್ಟ್ ನೋಡಿರೋರು ಗೊತ್ತಿರುತ್ತೆ ನನ್ನ ಹೈಟು. ಆ ಸೀರೆನ ಡೈರೆಕ್ಟು ಬಂದು ತೊಗೊಂಡೋಗಿದ್ರೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಆಕೆ ಅವಳು ಹೆಂಗೆ ರಿವ್ಯೂಸ್ ಕೊಟ್ಟಿದ್ದಾಳೆ ಅಂದರೆ, ಲೆಂತ್ ಇಲ್ಲ, ಬ್ಲಾಕ್ ಮಾಡಿಬಿಟ್ರು ಹಾಗೆ. ಹೌದು, ಬ್ಲಾಕ್ ಮಾಡಿದ್ದೀನಿ, ಏನಕ್ಕೆ ಹೇಳಿ? ಸಾವಿರ ಮೆಸೇಜಸ್ ಬರ್ತಾ ಇರುತ್ತೆ, ಇಲ್ಲದೆ ಇರೋದೆಲ್ಲ ಮಾತಾಡ್ತಾ ಇದ್ದಾರೆ. ಕಂಡೀಷನ್ನ ಮೊದಲೇ ಕಳಿಸಿರ್ತೀವಿ, if in case ಏನಾದ್ರು ಡ್ಯಾಮೇಜ್ ಇದ್ದರೆ ಎಕ್ಸ್ಚೇಂಜ್ ಇರುತ್ತೆ, ಎಲ್ಲದಕ್ಕೂ ಅಗ್ರಿ ಆಗಿದ್ದಾರೆ. ಇಲ್ಲದೆ ಇರೋದೆಲ್ಲ ಯೂಟ್ಯೂಬಲ್ಲಿ ಹೇಳ್ತಾ ಇದ್ದಾರೆ ಕ್ವಾಲಿಟಿ ಚೆನ್ನಾಗಿಲ್ಲ ಹಾಗೆ ಹಿಂಗೆ ಅಂತ. ಐವತ್ತು ರಿವ್ಯೂಸ್ನ ನಾನು ಕ್ವಾಲಿಟಿ ಬಗ್ಗೆ ತೊಗೊಳ್ಳ. ಯಾರೋ ಒಬ್ಳು ಇಲ್ಲದೇ ಇರೋ ಸಲ್ದೇ ಇರೋ ನೇಮ್ ಹಾಳು ಮಾಡಬೇಕು ಅಂತ ಮಾಡ್ತಾ ಇರೋ ರಿವ್ಯೂಸ್ನ ನಾನು ತೊಗೊಳ್ಳ, ಯೋಚನೆ ಮಾಡಿ. ಸೊ ಆಮೇಲೆ ನಾವು ಒಂದಷ್ಟು ಮಾತಾಡಿದ್ವಿ, ಕಂಪ್ಲೇಂಟ್ ಕೊಡೋಣ ಅಂತಲೂ ಹೋದ್ವಿ. ಸೊ ಆಮೇಲೆ ಇಲ್ಲ ಆಯಿತು, ಶಿಪ್ಪಿಂಗ್ ಚ ಆಮೇಲೆ ರಿಟರ್ನ್ ಕಳಿಸ್ತೀವಿ, ಶಿಪ್ಪಿಂಗ್ ಚಾರ್ಜಸ್ ಕೊಡಲ್ಲ ಅಂತ ಯಾಕೆ ನೋಡಿ, ನಾನು ಈ ಕಡೆಯಿಂದ ಏನು ನೂರ ತೊಂಬತ್ತು ಇನ್ನೂರು ರೂಪಾಯಿ ಶಿಪ್ಪಿಂಗ್ನ ಹಾಕಿ ಕಳಿಸಿರ್ತೀನಿ ಅಲ್ಲಿವರೆಗೂ. ಆ ಶಿಪ್ಪಿಂಗ್ನ ಇಟ್ಕೊಂಡು ಪುಟ್ಟಗೆ ಹಾಕ್ಬಿಡ್ಬೇಕಂದ್ರೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ನ. ಆಮೇಲೆ ಎಲ್ಲ ಮಾತಾಡಿ ಬೇಡ, ನಾನು ಎಕ್ಸ್ಚೇಂಜ್ ಕೊಡಲ್ಲ, ನೀನೇನು ಅಗ್ರಿ ಆಗಿದೆಯಾ, ಸೊ ನೀನು ಏನಕ್ಕೆ ಓಕೆ ಅಂದೆ, ಆ ಕಂಡೀಷನ್ಗೆ ನೀನು ಏನಕ್ಕೆ ಓಕೆ ಅಂದೆ, ಕಂಡೀಷನ್ನ ನಾವೆಲ್ಲ ಹೇಳಿರ್ತೀವಲ್ವ ಅಂತ. ಲೆಂತು ಕಂಪ್ಲೀಟ್ಲಿ ಹೈಟ್ ಇರುತ್ತೆ, ಇಲ್ಲದೆ ಇರೋದು ಸಲ್ಲದೆ ಇರೋದು ಸುಳ್ಳು ಅದು ಇದು ಮಾತಾಡೋದು. ಹೊರ್ಗಡೆ ಅದಕ್ಕಿಂತ ಹೈಟು ಸೀರೆ ಲೆಂತ್ ಬಂದಿದೆ ಅದು ಇದು ಅಂತ. ಇವ್ರಿಗೆ ನಾವು ಹತ್ತಡಿ ಹೈಟ್ ಸ್ಯಾರಿನ ಮಾಡಿಸ್ಕೊಡ್ಬೇಕು. ಸೊ ನಾನು ಅದೊಂದು ರಿವ್ಯೂಸ್ನ ನಾನು I don't care ತೊಗೊಳ್ಳಲ್ಲ. ಸೊ ಆಮೇಲೆ ಆಕೆ ವಿಡಿಯೋನ ಡಿಲೀಟ್ ಮಾಡಿದ್ದಾಳೆ. ಯಾರಾದರೂ ನೋಡಿದರೆ ಸೊ ಕ್ಲಾರಿಟಿ ಸಿಕ್ತು ಅಂದ್ಕೊತೀನಿ. ವಿಡಿಯೋ ವಿಡಿಯೋ ಡಿಲೀಟ್ ಮಾಡಿದ್ದಾಳೆ ಹಾಗೆ. ಸೊ ಯಾರೋ ಒಬ್ಬರು ವಿಡಿಯೋ ಮಾಡಿದ್ದಾರೆ ಅನ್ನೋ ಮಾತ್ರಕ್ಕೆ ನನ್ನ ನೇಮ್ನ ಹಾಳು ಮಾಡೋಕ್ಕೆ ಬಂದರೆ ಖಂಡಿತ ನಾನು ಬಿಡಲ್ಲ. ಅದು ಯಾರೇ ಆಗಿರ್ಬೋದು, ಇವಿ ನನ್ನ ಹಸ್ಬೆಂಡ್ ಪ್ರಮೋದೇ ಆಗಿರ್ಬೋದು, ನನ್ನ ನೇಮ್ ಹಾಳು ಮಾಡೋಕ್ಕೆ ಬಿಡ್ ಬಂದರೆ ಅವ್ರನ್ನೂ ಕೂಡ ನಾನು ಬಿಡಲ್ಲ. ಸ್ವಂತ ಮನೆಯವರಾದರೂ ನಾನು ಅವ್ರನ್ನ ಬಿಡಲ್ಲ. ಸೊ ನಾನು ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡೋಗಿ ಸ್ಟೇಷನ್ ಮುಂದೆನೇ ನಿಲ್ಲಿಸ್ಬೇಕು ಅನ್ನೋ ಲೆವೆಲ್ಗೆ ರೆಡಿಯಾಗಿ ಇಟ್ಕೊಂಡಿದ್ದೆ. ಎಲ್ಲ ಪ್ರೂಫು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅವ್ರು ಅಗ್ರಿ ಆಗಿರೋದಕ್ಕೆಲ್ಲ ನನ್ನ ಹತ್ರ ಪ್ರೂಫ್ ಎಲ್ಲ ಇತ್ತಲ್ಲ, ಸೊ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಬಂದು ಮಾತಾಡಮ್ಮ ನೀ ಸ್ಟೇಷನ್ ಅಂತ. ಇಲ್ಲ ಇಲ್ಲ ನಾನು ಡಿಲೀಟ್ ಮಾಡಿಬಿಡ್ತೀನಿ. ಸರಿ ಆಯಿತು, ನಿಮ್ದೇನು ಶಿಪ್ಪಿಂಗ್ ಇದೆ ಅದನ್ನು ಇಟ್ಕೊಂಡು ನನಗೆ ಎಕ್ಸ್ಚೇಂಜ್ ಮಾಡಿಕೊಡಿ. ಇಲ್ಲ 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 ನಾನು ಎಕ್ಸ್ಚೇಂಜ್ ಎಲ್ಲ ಮಾಡಿಕೊಡಲ್ಲ, ನಿನ್ನಷ್ಟುದ್ದ ಸೀರೆ ನಾವು ತರೋಕ್ಕಾಗಲ್ಲ, ಹತ್ತು ಅಡಿ ಅದನ್ನ ಹನ್ನೆರಡು ಅಡಿ ಸೀರೆ ತಂದು ತೋರಿಸಿ ಗೈಸ್, ನನಗೆ ಮಾಡಿಕೊಡೋಕ್ಕಾಗಲ್ಲ. ನಾವು ಏನಿದೆ ನಮ್ಮ ಶಿಪ್ಪಿಂಗ್ನ ಇಟ್ಕೊಂಡು ರಿಟರ್ನ್ ಹಾಕ್ಕೊಡ್ತೀವಮ್ಮ, ಆ ದುಡ್ಡು ನಮಗೆ ರಿಟರ್ನ್ ಹಾಕ್ಕೊಡ್ತೀರಲ್ಲ, ಮೋಸ ಮಾಡಲ್ವಾ ಅಂದರು. ಅದೇ ಒಂದೂವರೆ ಸಾವಿರ ಇಟ್ಕೊಂಡು ನಾನು ಮನೆಗೆ ಇಟ್ಕೊಂಡ್ಬಿಡ್ತೀನಿ, ರಿಟರ್ನ್ ಹಾಕ್ಕೊಡಲ್ಲ ಅಂತಲೇ ಅಂದೆ ಗೈಸ್. ಎಂತೆಂಥ ಕೆಟ್ಟು ಜನ ಇರ್ತಾರೆ ತಿಳ್ಕೊಳ್ಳಿ, ನೇಮ್ ಹಾಳು ಮಾಡೋಕ್ಕೆ ಅಂತ. ನೇಮ್ ಹಾಳು ಮಾಡೋಕೆ ಬಂದರೆ ಹೇಳಿದ್ನಲ್ಲ, ನನ್ನ ಹಸ್ಬೆಂಡ್ ಅದನ್ನು ನಾನು ಬಿಡಲ್ಲ. ಅಷ್ಟು ಲೆವೆಲ್ಗೆ ಇಳ್ದು ಬಿಡ್ತೀನಿ ನಾನು, ಅಷ್ಟು ಕೀಳು ಲೆವೆಲ್ಗೆ ಇಳ್ದು ಬಿಡ್ತೀನಿ ನಾನು. ಯಾಕಂದರೆ ನೇಮು ಎಷ್ಟು ಕಷ್ಟಪಟ್ಟು ಎಷ್ಟು ವರ್ಷದಿಂದ ನೇಮ್ ಮಾಡ್ಕೊಂಬಂದಿರ್ತೀವಿ, ಒಂದು ಕ್ಷಣಕ್ಕೆ ಅದನ್ನು ಹಾಳು ಮಾಡೋಕೆ ಬಂದರೆ ನಾನು ಯಾವಾಗಲೂ ಬಿಡಲ್ಲ. ಏನಂತೀರ ರೀ ಇದ್ರ ಬಗ್ಗೆ?
ನನ್ನೇ ಬಿಡಲ್ಲ ಅಂದಿದ್ದೀಯಲ್ಲ, ನಾನೇ ಬಿಡಲ್ಲ.
ಅದು ಸತ್ಯ ಅಲ್ಲ ಪಮ್ಮಿ, ಎಷ್ಟು ವರ್ಷದಿಂದ ನಾವು ನೇಮ್ ಹಾಳು ನೇಮ್ ಮಾಡ್ಕೊಂಬಂದಿರ್ತೀವಿ.
ಹೌದು, ನಮ್ಮ ನಮ್ಮದೇನಿದೆ ಅಂತಂದರೆ, ಸೊ ಯಾರೂ ಒಬ್ರ ಬಗ್ಗೆನೂ ಮಾತಾಡಬಾರ್ದು ವಿತೌಟ್ ಏನೇ ತಿಳ್ಕೊಳ್ ತಿಳ್ಕೊಳ್ದೆ. ಸುಮ್ಮ ಸುಮ್ಮನೆ ಏನೋ ಮಾತಾಡ್ಬಿಟ್ರೆ ನಾವು ಅದನ್ನು ಯಾರಿಗೂ ಬಿಡಲ್ಲ, ಯಾರೇ ಆದರೂ ನಾವು ಬಿಡಲ್ಲ ಅಷ್ಟೇ.
ಈಗ ನಾನು ನಾನು ಪ್ರಮೋದ್ ನೇಮ್ ಹಾಳು ಮಾಡೋಕ್ಕೆ ಬಂದರೂ ನನ್ನ ಅವ್ರು ಬಿಡಲ್ಲ, ಹೆಂಡತಿ ಅಂತ ಮುಖನೂ ನೋಡಲ್ಲ. ಯಾಕೆ ಅವ್ರದ್ದು ಅವ್ರದ್ದು ಅವ್ರ ಒಳ್ಳೆತನ ಅವ್ರಿಗಿರುತ್ತೆ, ಅವ್ರದ್ದೇನು ಅಂತ ಅವ್ರಿಗೆ ಗೊತ್ತಿರುತ್ತೆ, ನನಗೆ ಗೊತ್ತಿರಲ್ಲ. ಎರಡು ದಿನಕ್ಕೆ ನೋಡ್ದವಳು ಅವಳು ದೃಷ್ಟಿ ಆಗ್ಬಿಡುತ್ತೆ ಅಂತ ಹೋಯ್ತಾ ಅವ್ರೆ.
ಕಿವಿ ಎಳ್ಕೊತಾವಳು ಇವಳು ಯಾಕೆ?
ಕಿವಿ ಎಳ್ಕೊಬೇಡ ಮಗಳು.
ಅವಳಿಗೆ ಬಟ್ಟೆ ಇರಿಟೇಷನ್.
ಸೊ ಸರಿಯಾಗಿ ಹೇಳಿದ್ ಮಾರಿ.
ಹ್ಞೂ ಹ್ಞೂ
ಸೊ ಎಸ್ ಗೈಸ್, ಇವಾಗ ಫೋಟೋಶೂಟ್ಗೆ ರೆಡಿ ಮಾಡಿರೋದೆಲ್ಲ ತೋರಿಸ್ತೀನಿ ಬನ್ನಿ. ಸೊ ಗೈಸ್, ಈ ರೀತಿ ಇದೆ ಗೊಂಬೆ ಫೋಟೋಶೂಟ್. ಫೈ ಅಂತ ಹಿಂಗೆ ಬರ್ದಿದ್ದೀವಿ. ಇಲ್ಲಿ ಕೇಕ್ ಮೇಲೂ ಫೈ ಅಂತ ಪ್ರಮೋದ್ ಅವರೇ ಬರ್ಕೊಬಿಟ್ಟವ್ರೆ. ಇಲ್ಲಿ ಹಿಂಗೆ ಒಂದಿಷ್ಟು ಸುರಿದಿದ್ದೀನಿ. ಕಂಪ್ಲೀಟ್ಲಿ ಈ ರೀತಿ ಇದೆ ಫೈವ್ ಮಂತ್ ಫೋಟೋಶೂಟ್. ಬಾ ಮಗಳು ಮಲ್ಕೋ, ಮಲ್ಕೊ ಸರಿ. ಕಿವಿ ಎಳ್ಕೊಬಾರ್ದು ಮಗಳು.
ಪ್ಯಾಂಪಮ್ ಅಡ್ವರ್ಟೈಸ್ ಕೊಡ್ತಾವಳು ಅವಳು. ಇದರಲ್ಲಿ ಇರಿಟೇಷನ್ ಆಗುತ್ತೆ.
ಚೆನ್ನಾಗಿ ಅಂದಿದೆ ಪೂಜೆ ಅವ್ರು ತಂದಿದ್ದ ಡ್ರೆಸ್ ಇದು, ಸಖತ್ ಪರ್ಫೆಕ್ಟಾಗಿ ಆಗ್ತಾ ಇದೆ ಮಗಳು. ಏ ಗಿಲಿ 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 ಅಲ್ಲಲ್ಲಿ
D D D D ಬಾ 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 ಬಾ, ಒಳ್ಳೆ ಪೋಸ್ಟ್ ಕೊಡ್ತಾಳೆ ಈಗ.
ಹೌದು. ಹಾಯ್.
ಬಾ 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 D D D D D D.
ಅಯ್ಯಯ್ಯ, ಗೊಂಬೆ ನೋಡ್ರಿ ಗೈಸ್, ಗೊಂಬೆ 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 ಸಕ.
ಇಲ್ಲಿ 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 ಇಲ್ಲಿ. Happy birthday five months, happy birthday.
ಇಲ್ಲಿ ಇಲ್ಲಿ. ಇಲ್ಲಿ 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 ಮುಟ್ಟು.
ಅವಳು ಮುಟ್ಬಿಡ್ತಾಳೆ ಅಂತ ನಾನು ಇಟ್ಕೊಂಡಿದ್ದೆ.
ಮುಟ್ಟು ಮುಟ್ಟು ಮುಟ್ಟು.
ಬಾ ಬಾ ಬಾ.
ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಎಲ್ಲ ಬಾಯಿಗೆ ಹೋಗ್ಬೇಕು.
ಇಲ್ಲಿ ಕಟ್ ಮಾಡ್ತು ಮಗಳು, ಇಲ್ಲಿ ಇಲ್ಲಿ.
ಹಾ, happy birthday to you, happy birthday to you, happy birthday to you ಗೊಂಬೆ.
ಎಸ್ ಗೈಸ್, ನಿನ್ನೆ ಆ್ಯಕ್ಚುಲಿ ಇದು ಬಂದು ಅಳತೆ ಮಾಡಬೇಕಿತ್ತು ನಾನು, because ನಾನು ನೈಟ್ ಟೈಮಲ್ಲಿ ಅದು ಅಷ್ಟೆಲ್ಲ ವಾದ ವಿವಾದ ಎಲ್ಲ ನಡೆದಿದ್ದಲ್ಲ, ಸೊ ಅದಕ್ಕೋಸ್ಕರ ಅದು ಹೇಳಿ ಹಂಗಿಲ್ಲ. ಮೇಲ್ಗಡೆ ಅದು ಅಲ್ಲಿ ಆ, ಇದಾಗಿದೆ.
ಗೊತ್ತಾಯ್ತು, ಫ್ಲಿಪ್ಸ್ ಮೇಲೆ ಬಂದಿದೆ ಸ್ವಲ್ಪ.
ಹಾಂ, ಓಕೆ. ಅದು ಮೇಲ್ಗಡೆ ಅದು ನರಿಗೆ ಎಲ್ಲ ಸರಿ ಮಾಡಿ. ಅದಲ್ಲ ನಾವಿಟ್ಟಿದ್ದೀವಲ್ಲ ಅದು. ಹಾಂ, ಸೊ ಓಕೆ. ಸೀರೆ ಪ್ರೈಸ್ ಏನು ರೀ?
ಇದು ಐದೂವರೆ ಸಾವಿರ, five and half thousand.
Five and half thousand. ರೇಷ್ಮೆ ಸ್ಯಾರಿ ಇದು. ನನಗೆ ಮದುವೆ ಟೈಮಲ್ಲಿ ನಮ್ಮ ಸೋದ್ರ ಮಾವ ತಂದು ಕೊಟ್ಟಿದ್ದು. ಲೆಂತ್ ನೋಡಿ ಗೈಸ್, ಯಾರೋ ಹಾಕಿ ಮಾಡಿದಾಳಲ್ಲ ಲೆಂತ್ ಬಗ್ಗೆ. ನಿನ್ನೆನೇ ನಾನು ಮಾಡಬೇಕಿತ್ತು, ಬೆಳಗ್ಗೆ ಬಂದು ವಿಡಿಯೋ ಮಾಡ್ತಾಯಿದ್ದೀನಿ, ಆ್ಯಡ್ ಮಾಡೋಣ ಇದು ಅಂದ್ಬಿಟ್ಟು.
ಅದಕ್ಕೂ ಇದಕ್ಕೂ ನಾಲ್ಕು ಐದು ಆರು.
ಆರು ಅಡಿ.
ಒಂದು ಆರು ಇಂಚು ಜಾಸ್ತಿ.
ಆರು ಆರು ಇಂಚು, ಆರು ಅಡಿ ಅಲ್ಲ, ಆರು ಇಂಚು.
ಜಾಸ್ತಿನೇ ಬಂದಿದೆ.
ಇವಾಗ ಏನು ಹೇಳ್ತೀಯ ಅದಕ್ಕೆ?
ಅದೇ ಈಗ ಇರ್ತಾರೆ ಒಬ್ಬೊಬ್ರು, ಎಲ್ಲರೂ.
ಅಲ್ಲಿ ಈಗ ಜನ ನಂಬಿಟ್ಟವರೆಲ್ಲ ಒಂದಷ್ಟು ಜನ ನೋಡಿರೋರು, ಒಂದು ಮೂರು ಕಮೆಂಟ್ಸು ಬಂದಿತ್ತು, ಅಯ್ಯೋ ಅವ್ರ ಹತ್ರ ತೊಗೋಬೇಕಿತ್ತು, ಇವ್ರ ಹತ್ರ ತೊಗೋಬೇಕಿತ್ತು. ಸ್ಟ್ಯಾಂಡರ್ಡ್ ಸೈಜು ಎಲ್ಲರ ಹತ್ರನೂ ಇಷ್ಟೇ ಬರೋದು.
ಹ್ಮ್. ಅದ್ರಲ್ಲೂ ನಾವು ಜಾಸ್ತಿನೇ ಮಾಡ್ತಿರ್ತೀವಿ.
ಹೌದು.
ಸೊ ಅವ್ರಿಗೆ ಅದು ಏನ್ ಅನ್ನಿಸ್ತೋ, ಬಟ್ ಅದು ಬಂದು ಸುಳ್ಳು ಸುದ್ದಿ.
ನನ್ನ
ನನ್ನ ಪ್ರಕಾರ ಅದು ಒಂದು ಸುಳ್ಳು ಸುದ್ದಿ.
ಇಂಟೆನ್ಷನ್ಲಿ ಮಾಡಿರೋದು.
ಮಾಡಿರೋದು.
ಯಾಕೆ ಕಷ್ಟಪಟ್ಟು ದುಡಿಯೋಕ್ಕಾಗಲ್ಲ.
ಯಾರೇ ಆಗ್ಲಿ ಒಂದು ಏನಾದ್ರು ತರ್ಸ್ಕೋತೀವಿ ಅಂದ್ರೆ ಅವ್ರ ಪರ್ಸನಲ್ ರಿವ್ಯೂ ಶೇರ್ ಮಾಡ್ಲಿ, ಬೇಡ ಅಂತನಲ್ಲ. ಬಟ್ ಇನ್ನೊಬ್ರು ಹೆಸರು ಹೇಳ್ಬಿಟ್ಟು ಮತ್ತೆ ಈ ತರ ಮಾಡಿದ್ದಾರೆ, ಹಂಗ್ ಮಾಡಿದ್ದಾರೆ ಅಂತ ಹೇಳೋದ್ ತಪ್ಪು. ಅದು ಕರೆಕ್ಟ್ ಇದ್ರೆ ಒಪ್ಕೊಳ್ಳೋಣ, ಸತ್ಯ ಇದ್ರೆ. ಬಟ್ ಸುಳ್ಳಿದ್ರೆ ಯಾರು ಒಪ್ಕೊಳ್ಳ, ನಾನಲ್ಲ, ಯಾರು ಒಪ್ಕೊಳ್ಳಲ್ಲ ಸುಳ್ಳಿದ್ರೆ. ಸೊ ಆ ತರ ಸುಳ್ಳು ಸುದ್ದಿಗಳು ಹಬ್ಬಿಸ್ತಾ ಇರ್ತಾರೆ ಜನಗಳು, ಇದ್ದೇ ಇರ್ತಾರಲ್ವ, ಒಬ್ರು ಬೆಳಿತಿದಾರೆ ಅಂದ್ರೆ ಒಬ್ರು ದುಡಿಯಕ್ ಇದ್ದೇ ಇರ್ತಾರೆ.
ತಾವು ಕಷ್ಟಪಟ್ಟು ದುಡಿದು ತಿನ್ನೋಕ್ಕಾಗಲ್ಲ, ಮನೇಲಿ ಕುತ್ಕೊಂಡು ಇನ್ನೇನು ಕೆಲಸ ಮಾಡ್ತಾರೆ ಆ ಥರ. ಆ್ಯಂಡ್ ನೋಡಿ ಇಷ್ಟು ಲೆಂತ್ ಇದೆ, ಅದು ಐದೂವರೆ ಸಾವಿರ, ಇದು ಒಂದೂವರೆ ಸಾವಿರ.
ನಮ್ಮ ಹತ್ರ ಇದೊಂದೇ ಸೀರೆ ಅಂತ ಅಲ್ಲ, ಯಾವ್ದಾದ್ರು ತಗೊಳ್ಳಿ.
ಎಲ್ಲ ಸೀರೆ
ನೋಡಿ ಇಲ್ಲಿ ಬೇಕಾದ್ರೆ ಇದನ್ನು ಸುಮ್ಮನೆ ಹಂಗೆ ಇಡ್ತೀನಿ.
ಸೇಮ್ ಬರುತ್ತೆ ಲೆಂತ್.
ಲೆಂತ್ ನೋಡಿ.
ನೋಡಿ ಎಲ್ಲಪ್ಪ, ಮೊದ್ ಮೊದ್ ಕೆಳಗಡೆ ಒಂದು ಸ್ವಲ್ಪ ಕೆಳಗಡೆ ಕೆಳಗಡೆ ಇಳಿಬೇಕು.
ಒಂಚೂರು.
ಚೂರು ಕೆಳಗಡೆ. ಹಾಂ, ಓಕೆ, ಪರ್ಫೆಕ್ಟ್.
ಹ್ಞೂ ನೋಡಿ ಲೆಂತ್.
ನೋಡಿ, ಎಲ್ಲಪ್ಪ ಮೋಸ, ಎಲ್ಲಿ ಮೋಸ ಮಾಡ್ಬಿಟ್ಟು ಮನೆ ಕಟ್ಕೊಂಬಿಟ್ವಲ್ಲ, ಒಂದು ದೊಡ್ಡ ಮನೆ ಕಟ್ಬಿಟ್ಟಿದ್ದೀವಿ, ಡೂಪ್ಲೆಕ್ಸ್
ಇದು ಸೀರೆ ಎಲ್ಲ ಇಲ್ಲಿ ನಮ್ಮ ಹತ್ರ ಇರೋ ಸೀರೆಗಳು, ಅಲ್ಲಿ ಕೌಂಟ್ರಲ್ಲಿ ಇರೋ ಸೀರೆಗಳು ಎಲ್ಲ ಲೆಂತ್ ಬಂದು ಇದ್ದೇ ಇರುತ್ತೆ.
ಎಲ್ಲ. ನಾನು ಎಷ್ಟು ಹೈಟ್ ಇದ್ದೀನಿ ಪಮ್ಮಿ?
ಹಾ, ಇವಳು ಹೈಟ್ ಇದ್ದಾಳೆ, ನಾನು ಹೈಟ್ ಇದ್ದೀನಿ ಆ್ಯಕ್ಚುಲಿ. ಸೊ ಇವಳು ಹೈಟ್ ಇದ್ದಾಳೆ. ಸೊ ಇವಳಿಗೇನೆ ಅದು ಒಂದಷ್ಟು ಪ್ಲೀಟ್ಸ್ನ ಮಡ್ಸ್ಕೊಂಡು ಅವಳು ಹಾಕೋತಾಳೆ ಅಂತಂದ್ರೆ ಆರಾಮಾಗಿ ಎಲ್ಲರೂ ವೇರ್ ಮಾಡ್ಬೋದು.
ಹೌದು ಚಿನ್ನಿ ಶೋಮಿ, ನಾನು ಇಟ್ಕೊಳ್ತೀನಿ ಇದನ್ನು. ನಾನು ನಾನು ಇದಕ್ಕೆ ಇಟ್ಕೊಳ್ಳಿ.
ಹ್ಮ್
ನಾನೊಂದು ನಿಯರ್ ಟು ಸಿಕ್ಸ್ ಅಡಿ ಇಲ್ವ ರೀ?
ಹ್ಮ್
ಆರು ಅಡಿ ಇಲ್ವಾ ನಾನು ನಿಯರ?
ಹ್ಮ್
ನೋಡಿ ಗೈಸ್, ಲೆಂತು ಮೋಸ. ಇಲ್ಲಿ ಮಡಿಸ್ತೀರಾ, ಹಿಂಗೆ ಹೋಗ್ತೀರಾ ಹಿಂಗೆ ಗೈಸ್, ಇಲ್ಲಿ ಹಾಕ್ತೀರಾ ಅಲ್ವಾ ಸೆರಗು ಏನೋ ಸೀರೆನ ಇಲ್ಲಿ ಮಡಿಸ್ತೀರಾ ಅಥವಾ ಇಲ್ಲಿ ಮಡಿಸ್ತೀರಾ?
ನೋಡಿ ಎಷ್ಟಿದೆ ಲೆಂತ್
ನನ್ಗೆ ಗೊತ್ತಾಗಬೇಕು, ಇಲ್ಲಿ ಮಡಿಸ್ತಾ ಇದ್ದಾರೋ ಇಲ್ಲಿ ಮಡಿಸ್ತಾ ಇದ್ದಾರೋ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಸೊ ಕೋಪ ಬರುತ್ತೆ ಸುಳ್ಳು ಸು ಸುದ್ದಿ ಹಬ್ಬಿಸಿದಾಗ, ಅಫ್ಕೋರ್ಸ್ ಕೋಪ ಬರುತ್ತೆ. ಇಷ್ಟು ಚೆಸ್ಟ್ವರೆಗೂ ಬರುತ್ತೆ, ಅಲ್ಲಿಂದ ಚೆಸ್ಟ್ವರೆಗೂ. ಇಲ್ಲಿ ಮಾಡಿಸ್ಕೋತಾರೋ ಇಲ್ಲಿ ಮಾಡಿಸ್ಕೋತಾರೋ I don't know.
ನೋಡಿ.
ಏನು ಜನ ಇರ್ತಾರಪ್ಪ. ಸೊ ಪ್ರೂಫ್ ತೋರಿಸಿದ್ದೀನಿ. ಯಾರೆಲ್ಲ ಒಂದು ಮೂರು ಜನ ಇರ್ತಾರಲ್ಲ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಕಮೆಂಟ್ ಮಾಡಿದ್ರಲ್ಲ, ಪ್ರೂಫ್ ಸಿಕ್ತು ಅಂತ ಅನಿಸುತ್ತೆ. ಸೊ ನಾನು ತೋರಿಸ್ಲೇಬೇಕಿತ್ತು, because ಸುಳ್ಳು ಸುದ್ದಿ ಹಬ್ಬಿದಾಗ ನಾನು ಅದನ್ನು ತೊಗೊಳಕ್ಕೆ ರೆಡಿ ಇಲ್ಲ. ಫೇಕ್ ಇದ್ದಾವೆ ಕ್ವಾಲಿಟಿ ಆಕೆ ಅಲ್ಲೇ ಹೇಳ್ತಾಳೆ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ. ಓಕೆ, ಹ್ಞೂ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಐವತ್ತು ಜನ ತೊಗೊಂಡಿರೋರು ಹೇಳಿಲ್ಲ ನನಗೆ. ಇದು ಪ್ಯೂರ್ ಜೆರಿ, ಮನೇಲಿ ಪ್ಯೂರ್ ಜೆರಿ. ನಿಮಗೆ ಇದ್ರಲ್ಲಿ ಕಾಪಿ ಬರೋದು ಬೇರೆ ಇರುತ್ತೆ, ಪ್ಯೂರ್ ಬರೋದು ಬೇರೆ ಇರುತ್ತೆ. ತೋರಿಸಿ ಎಲ್ಲಿ ಕ್ವಾಲಿಟಿ ಎಲ್ಲಿ ಇದು. ಆಮೇಲೆ ನಮ್ಮ ಕ್ವಾಲಿಟಿಗಳು ಎಷ್ಟು ಬೆಣ್ಣೆ ಮುಟ್ಟಂಗಿರುತ್ತೆ ಗೊತ್ತಾ ಬನ್ನಿ. ಇದರಲ್ಲಿ ನಾನು ತೊಗೊಂಡಿದ್ದೀನಿ ಸೀರೆಗಳನ್ನ. ಇವಾಗ ಸ್ಟಿಚ್ಚು ಕೊಡೋಕೆ ಹೋಗ್ಬೇಕು. ಇದರಲ್ಲಿ ಒಂದು ಟ್ರೆಂಡಿಂಗ್ ಇರೋ ತೊಗೊಂಡಿದ್ದೀನಿ ನೋಡಿ. ಝೂಮ್ ಮಾಡಮ್ಮ, ಎಲ್ಲಿ ಕ್ವಾಲಿಟಿ? ವಾವ್, ಚೆನ್ನಾಗಿ ಇಲ್ವಲ್ಲ ರೀ. ಏನು ತಲೆಯಲ್ಲಿ ನೀನು ಬಿಸ್ನೆಸ್ ಮಾಡಮ್ಮ, ಗೊತ್ತಾಗತ್ತಾ? ಕುತ್ಕೊಂಡು ಮಾತಾಡ್ಬಿಟ್ಟು ಫೇಕ್ ಫೇಕ್ ರಿವ್ಯೂಸ್ ಕೊಟ್ಬಿಟ್ಟು ವ್ಯೂಸ್ ಬರುತ್ತೆ ಅಂತ ಮಾಡೋದಲ್ಲ. ಆ ಥರ ಮಾಡಿದ್ರೆ ಏನಾಗುತ್ತೆ ಕಾನೂನು ಪ್ರಕಾರ ಅಂತ ಫಸ್ಟು ಗೂಗಲಲ್ಲಿ ಸರ್ಚ್ ಮಾಡಿ ನೋಡು, ಆಮೇಲೆ ಹೇಳುವಂತೆ. ಈಗ ಆಕೆ ಪೊಲೀಸ್ ಸ್ಟೇಷನಿಗೆ ಬಂದಿದ್ರು ಪೊಲೀಸವರು ಉಗ್ದು ಕಳಿಸ್ತಿದ್ರು ಹೊರತು ನಮಗೆ ಉಗೀತಿರ್ಲಿಲ್ಲ. Because ನಮ್ಮ ಹತ್ರ ಎಲ್ಲ ಪ್ರೂಫ್ ಇದೆ, ಅದ್ರ ಬಗ್ಗೆ ರಿವ್ಯೂಸ್ ಬಂದಿರೋದಿದೆ, ಕಂಪ್ಲೀಟ್ ನನ್ನ ಹತ್ರ ಪ್ರೂಫ್ ಇದೆ ಅಲ್ವಾ ರೀ?
ಹೌದು, ನಾವು ಯಾವುದೇ ಪ್ರೂಫ್ ಇಲ್ಲದೆ ಮಾತಾಡಲ್ಲ.
ಹೌದು. ಸೊ ಎಸ್, ನೋಡ್ಕೊಂಡಿದ್ದೀರಾ, ಸಿಕ್ತು ಆನ್ಸರ್ ಅಂತ ಅಂದ್ಕೊಳ್ತೀನಿ, ತೋರಿಸಿದ್ದೀನಿ. ಇವಾಗ ನಾನು ಇನ್ನೊಂದು ವಿಡಿಯೋ ಶುರು ಮಾಡಬೇಕು ಗೈಸ್, ಸಿಗ್ತೀನಿ ನಾಳೆನೂ ಇದರಲ್ಲೇ ಮಾಡಬೇಕು ಆಮೇಲೆ.
ಗೈಸ್, ಗೊಂಬೆ ಆ ಡ್ರೆಸ್ ಬಿಚ್ಚೋವರೆಗೂ ಬಿಡಲಿಲ್ಲ ನೋಡಿ, ಕೇಕೆಲ್ಲ ಮುಖಕ್ಕೆ ಮೆತ್ಬಿಟ್ಟಿದ್ದಾಳೆ ಕೈಲೆಲ್ಲ ಮಾಡಿಕೊಂಡು. ಇವತ್ತಾಯಿತು ಇಷ್ಟು ಕತೆ ಗೈಸ್. ಯೂಟ್ಯೂಬರ್ ಅಂದರೆ ಏನು ಬೇಕಾದರೂ ಹುಚ್ಚು ಬಂದಂಗೆ ಮಾಡಿಬಿಡ್ಬೋದು ಅಂತ ಅಲ್ಲ. ಸೊ ಅದಕ್ಕೂ ಕಾನೂನೆಲ್ಲ ಇದೆ. ಮೈಂಡಲ್ಲಿ ಇಟ್ಕೊಂಡು ವೀಡಿಯೋಸ್ನ ಮಾಡಬೇಕು. ಆ್ಯಂಡ್ ಏನಂದರೆ ಈ ಫೋಟೋಶೂಟ್ ಲೇಟಾಗಿದೆ ಅದೇ ಕಾರಣಕ್ಕೆ. ಯಪ್ಪ ದೇವರೇ, ಎಂತೆಂಥ ಜನ ಇರ್ತಾರೆ ಪ್ರಪಂಚದಲ್ಲಿ ನೋಡಿ. ಕ್ವಾಲಿಟಿನೇ ಚೆನ್ನಾಗಿ ಕೊಡ್ತಾಯಿಲ್ಲ ಅಂತೆ. ಕ್ವಾಲಿಟಿ ಚೆನ್ನಾಗಿ ಕೊಡದೆ ನಾನು ಇವತ್ತಿನ ದಿನ ಐದೈದು ಆರು ಆರು ಬಂಡಲ್ ಪಾರ್ಸಲ್ಲು ನಾಲ್ಕು ಲಕ್ಷ ಐದು ಲಕ್ಷ ಬಂಡ್ ಬಂಡವಾಳ ಹಾಕ್ತಾಯಿದ್ದೀನಿ ನಾನು. ಗ್ರೇಟ್ ಅಲ್ವಾ? ಕ್ವಾಲಿಟಿ ಚೆನ್ನಾಗಿಲ್ಲದೆ ನಾನು ಐದು ಲಕ್ಷ ಆರು ಲಕ್ಷ ಬಂಡವಾಳ ಹಾಕ್ತಾಯಿದ್ದೀನಿ ಅಲ್ವಾ ರೀ? ಅದು ಎಷ್ಟು ಟೂ ಟೂ ಡೇಸ್ಗೆ ಐದೈದು ಲಕ್ಷ ನಾಲ್ಕು ನಾಲ್ಕು ಲಕ್ಷ ಲಕ್ಷ ಬಂಡವಾಳ ಹಾಕ್ತಾಯಿರೋದು. ಕ್ವಾಲಿಟಿ ಚೆನ್ನಾಗಿಲ್ಲ, ಜನಗಳು ತಗೋತಾ ಇದ್ದಾರೆ, ಬ್ಯಾಡ್ ಬ್ಯಾಡ್ ರಿವ್ಯೂಸ್ ಕೊಡ್ತಾ ಇದ್ದಾರೆ ಅಂತ ಹಾಕ್ತಾ ಇದ್ದೀನಿ ಅಲ್ವಾ ಗೈಸ್. ಹೋಗ್ಬಿಟ್ಟು ನನ್ನ ಬಿ ಭೂಮಿ ಪಮ್ಮಿ ಕಲೆಕ್ಷನ್ ರಿವ್ಯೂಸ್ನ ಚೆಕ್ ಮಾಡಿ, ಅದೇ ಆಕೆ ಆಕೆ ಯಾವುದನ್ನು ರಿವ್ಯೂಸ್ ಕೊಟ್ಟಿದ್ದಾಳೆ ಅದಕ್ಕೇ ನೀವು ಹೋಗಿ ಚೆಕ್ ಮಾಡಿ ಎಷ್ಟು ಜನ ರಿವ್ಯೂಸ್ ಕೊಟ್ಟಿದ್ದಾರೆ ಅಂದ್ಬಿಟ್ಟು. ಅದಲ್ಲದೆ ಮನೆ ಹತ್ರನೂ ಬಂದು ತೊಗೊಂಡೋಗಿದ್ದಾರೆ. ಸೊ ಆಯಿತು ಇಷ್ಟು ಕತೆ ಗೈಸ್. ಯಾರೇ ಆದರೂ ಅಷ್ಟೇ, ನಿಮ್ಮ ಬಗ್ಗೆ ಯಾರಾದರೂ ನೇಮ್ನ ಹಾಳು ಮಾಡೋಕ್ಕೆ ಬರ್ತಾ ಇದ್ದಾರೆ ಅಂದರೆ ನೀವು ಸ್ಟ್ಯಾಂಡ್ ತೊಗೊಳ್ಳಿ, ಮಾಡಿ ಗೈಸ್. ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿ, ಯಾರು ಬೇಡ ಅಂದರು. ಏನಕ್ಕೆ ನಿಮ್ಮ ನೇಮ್ನ ಸುಮ್ಮನೆ ಹಾಳು ಮಾಡ್ಕೋತೀರಾ ಅಲ್ವಾ? ಅಷ್ಟೇ. ನನ್ನನ್ನು ನೋಡಿ ತುಂಬ ಜನ ಕಲೀತಾ ಇರ್ತಾರೆ, ಅದಕ್ಕೋಸ್ಕರ ನಾನು ಧೈರ್ಯ ತುಂಬೋದು ಎಲ್ಲರಿಗೂ. ಸರಿ ಏನೋ ಮಾಡಿದ್ರು ಅಂದ್ಬಿಟ್ಟು ಸೈಲೆಂಟಾಗಿ ಸುಮ್ಮನೆ ಕೂತ್ಕೊಳ್ಳೋದು, ಅಳೋದು ನೆವರ್, ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಒಂದಷ್ಟು ಖರ್ಚಾದರೂ ಪರವಾಗಿಲ್ಲ, ಅವ್ರನ್ನ ಸುಮ್ಮನೆ ಬಿಡೋಕ್ಕೆ ಹೋಗಬೇಡಿ. ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಧೈರ್ಯವಾಗಿರ್ರಿ, ಮುಂದೆ ನುಗ್ಗಿ, ಸಕ್ಸಸ್ನ ಫೇಸ್ ಮಾ ಸಕ್ಸಸ್ನ ಎಂಜಾಯ್ ಮಾಡಿ, ಆ ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡಿ. ಇಂಥ ಕೆಟ್ಟ ಹುಳಗಳು ಬರ್ತಾನೆ ಇರ್ತಾರೆ, ಹೋಗ್ತಾನೆ ಇರ್ತಾರೆ, ಅದಕ್ಕೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಬಾರ್ದು. ಸೊ ಕಷ್ಟಪಟ್ಟು ದುಡ್ದು ತಿಂದರೆ ಗೊತ್ತಾಗುತ್ತೆ ಎಷ್ಟು ಕಷ್ಟ ಇರುತ್ತೆ ಅಂತ ಹೇಳಿ. ಸುಮ್ಮ ಕೂತ್ಕೊಂಡ್ಬಿಟ್ಟು ಹುಚ್ಚು ಬಂದಾಗ ವೀಡಿಯೋ ಮಾಡಿಬಿಟ್ರೆ ಏನೂ ಸಿಗಲ್ಲ ಅದರಲ್ಲಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಹೇಗಿತ್ತು ಗೊಂಬೆ ಫೋಟೋಶೂಟ್ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Love you all, bye.